ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಯಾಕೆ ಅಂತ ಅಂದರೆ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ, ನಂತರ ನೀವೇ ಮೊದಲು ವಿಡಿಯೋನ ನೋಡ್ಬೋದು. ಸೊ ಸ್ನೇಹಿತರೆ, ಇವತ್ತು ನಮ್ಮ ಮನೆಯವರಿಂದ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದೀನಿ, ವಿಡಿಯೋನ ಶುರು ಮಾಡಿದ್ದೀನಿ ಅಂತ ಹೇಳ್ದೆ ಅಲ್ವಾ. ಒಂದು ಕಡೆ ನನ್ನ ಎಕ್ಸಸೈಸು ಮಾಡ್ತಾಯಿದ್ದೀನಿ, ಸೊ ಇನ್ನೊಂದು ಕಡೆ ನಾ ನಂದು ವರ್ಕೌಟ್ ಮುಗೀತು, ಇನ್ನೊಂದು ಕಡೆ ನಮ್ಮ ಮನೆಯವ್ರದ್ದು ಎಕ್ಸಸೈಸ್ನ ವಿಡಿಯೋ ತೊಗೋತಾ ಇದ್ದೀನಿ. ಸೊ ಸುಮಾರು ಜನ
ಜಾಸ್ತಿ ಕಾಲಾಗ ಇದು ಮಾಡಬೇಡ, ಯಾಕೆಂದ್ರೆ ಕಾಲು ತೀರಾ ಸಣ್ಣ ಕಾಣ್ತವೆ.
ಅಂದರೆ ಸ್ಪೈನಲ್ ಇಂಜುರಿ ಆಗಿರೋ ಅಂಥವ್ರು ಸುಮ್ಮನೆ ಕೂತಿರ್ತೀರಲ್ವ, ಸೊ ಈ ಥರ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಳೋದ್ರಿಂದ ಸೊ ನಿಮಗೂ ಕೂಡ ಬಾಡಿ ಸ್ಟ್ರೆಂತ್ ಆಗುತ್ತೆ, ಜೊತೆಗೆ ವಾಕ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಅದಕ್ಕೆ ಹೇಳೋದು.
ಸೊ ಸುಮಾರು ಜನ ಸ್ಟಿಕ್ಕು ವಾಕರಲ್ಲಿ ಓಡಾಡೋದ್ರಿಂದ ನಮ್ಮ ಅವ್ರ ಕೈಗಳು ತುಂಬ ಸ್ಟ್ರೆಂತ್ ಆಗಬೇಕು. ಹಾಗಾಗಿ ಸುಮಾರು ಎಕ್ಸಸೈಸ್ಗಳನ್ನ ಫಿಸಿಯೋಥೆರಪಿ ಸ್ಪೆಷಲಿಸ್ಟ್ ಅವರು ಹೇಳ್ಕೊಟ್ಟಿದ್ರು. ಸೊ ಇನ್ನೊಂದಷ್ಟು ನಾನು ಹೇಳ್ಕೊಟ್ಟಿದ್ದು, ಇನ್ನೊಂದಷ್ಟು ಅವ್ರು ಕಲ್ತಿರೋ ಅಂಥದ್ದು. ಸೊ ಏನು ಅಂತಂದರೆ ಮನೆಯವರು ಯಾವುದೇ ಮ್ಯಾಟ್ ಮೇಲಾಗಲಿ ಎಕ್ಸಸೈಸ್ನ ಮಾಡೋಕ್ಕಾಗಲ್ಲ. ಸೊ ಯಾಕೆಂದರೆ ಅವ್ರಿಗೆ ಲಾಸ್ಟ್ ಟೈಮ್ ಸರ್ಜರಿ ಆಗಿರೋದ್ರಿಂದ, ಕೂತ್ಕೊಳ್ಳೋ ಜಾಗ ಸರ್ಜರಿ ಆಗಿರೋದ್ರಿಂದ, ಸೊ ಒರಟಾಗಿರೋ ಅಂಥದ್ದು ಯಾವುದನ್ನು ಹಾಕೋಂಗಿಲ್ಲ. ಸೊ ಹಾಗಾಗಿ ಬೆಡ್ ಮೇಲೆ ಅವ್ರಿಗೆ ಸಾಫ್ಟಾಗಿರುತ್ತಲ್ವ, ಬೆಡ್ ಮೇಲೆ ಈ ಥರ ಎಕ್ಸಸೈಸ್ ಎಲ್ಲ ಎಕ್ಸಸೈಸ್ಗಳನ್ನ ಮಾಡ್ಕೊತಾರೆ. ಸೊ ಏನು ಅಂತ ಅಂದರೆ ಒಬ್ಬರನ್ನ ನೋಡಿ ಮೋಟಿವೇಶನ್ ಆಗಲಿ ಅನ್ನೋ ಕಾರಣಕ್ಕೆ ಸೊ ನಮ್ಮ ಮನೆಯವ್ರದ್ದು ಕೆಲವೊಂದಷ್ಟು ವೀಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಇದಾದ ನಂತರ ಅವ್ರದ್ದು ಎಕ್ಸಸೈಸ್ ಮುಗೀತು, ನಂದು ವರ್ಕೌಟ್ ಮುಗೀತು. ಅದಾದ ನಂತರ ನನಗೆ ಅವ್ರ ಕೈಲಾಗಿದ್ದಂತಹ ಒಂದಷ್ಟು ಕೆಲಸಗಳನ್ನ ಮಾಡಿಕೊಡ್ತಾರೆ. ಇದೇ ಮಾಡ್ತೀನಿ ಅದೇ ಮಾಡಿ ಅಂತ ಯಾವತ್ತೂ ಹೇಳೋದಿಲ್ಲ. ಸೊ ನಾವು ಇನ್ನೊಂದು ಕಡೆ ನಾನು ಕೆಲಸ ಮಾಡ್ಕೊತಾ ಇರ್ತೀನಿ, ಇನ್ನೊ ಇನ್ನೊಂದು ಕಡೆ ಅವರೇ ಅರ್ಥ ಮಾಡಿಕೊಂಡು ಕೆಲವೊಂದಷ್ಟು ಅವ್ರ ಕೈಲಾಗುವಂಥ ಕೆಲಸಗಳನ್ನ ಮಾಡಿಕೊಡ್ತಾರೆ. ಸೊ ಇವಾಗ ಏನು ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ಏರ್ ಫಾಲ್ ಆಗುವಂಥವ್ರು, ನನಗೂ ಕೂಡ ವಿಂಟರ್ ಸೀಸನ್ ಇರೋದ್ರಿಂದ ತುಂಬ ಏರ್ ಫಾಲ್ ಆಗ್ತಾಯಿದೆ. ಸೊ ಆಲ್ರೆಡಿ ನಾನು ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಏನು ಅಂತ ಅಂದರೆ ಸೀಸನ್ ಫ್ರೂಟ್ಸು ಇವಾಗ ದ್ರಾಕ್ಷಿ ಇರೋದ್ರಿಂದ ಸ್ವಲ್ಪ ದ್ರಾಕ್ಷಿ ಕೂಡ ಹಾಕೋತಾ ಇದ್ದೀನಿ. ಯಾಕೆಂದರೆ ತುಂಬ ಹುಳಿ ಇರುತ್ತೆ ಬೆಟ್ಟದ ನೆಲ್ಲಿಕಾಯಿ, ಕುಡಿಯೋದಕ್ಕಾಗಲ್ಲ, ಯಾಕೆಂದರೆ ತುಂಬ ಹುಳಿ. ಇದ್ರ ಜೊತೆಗೆ ಏನಾದರೂ ಸೌತೆಕಾಯಿ ಈ ಥರದ್ದೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಕುಡಿಬೋದು. ನಾನಿವಾಗ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಯಾವುದೇ ಸಕ್ಕರೆ ಬೆಲ್ಲ ಏನೂ ಹಾಕ್ತಾಯಿಲ್ಲ. ಎರಡು ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ ಪುಡಿನ ಹಾಕ್ಕೊಂಡು ಗ್ರೈಂಡ್, ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಶೋಧಿಸ್ಕೊಂಡು ಕುಡಿತೀನಿ. ಏನು ಅಂತ ಅಂದರೆ ಬೆಲ್ಲ ಶುಗರು ಬೆಲ್ಲ ಶುಗರು ಇದನ್ನೆಲ್ಲ ಅವಾಯ್ಡ್ ಮಾಡ್ತೀನಿ. ಮತ್ತು ಕರಿಬೇವು ಏನು ಅಂತಂದರೆ ಯಾವುದಾದ್ರೂ ಒಂದು ರೀತಿಯಾಗಿ ನಮ್ಮ ನಮ್ಮ ದೇಹಕ್ಕೆ ತಗೊಳ್ಳೋದ್ರಿಂದ ಕರಿಬೇವನ್ನು ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಜೊತೆಗೆ ಹೇರು ವೈಟ್ ಆಗೋದು ಕೂಡ ನಾವು ತಪ್ಪಿಸ್ಬೋದು. ನೋಡಿ, ಈ ರೀತಿಯಾಗಿ ಒಂದು ಗ್ಲಾಸ್ ತೊಗೊಂಡು ಗ್ಲಾಸು ಜ್ಯೂಸನ್ನ ತೊಗೊಂಡಿದ್ದೀನಿ. ಸೊ ಇದಾದ ನಂತರ ಅದು ಆ ಜ್ಯೂಸು ನಿಮಗೆ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾನು ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ಸುಮಾರು ಹೇರ್ ಪ್ಯಾಕ್ಗಳನ್ನ ನಾನು ನಿಮಗೆ ತೋರಿಸಿದ್ದೀನಿ ಬ್ಲಾಗ್ಗಳಲ್ಲಿ. ಸೊ ಇವಾಗ ಪ್ರಿಪೇರ್ ಮಾಡ್ತಾ ಇರುವಂಥದ್ದು ಒಂದು ಎರಡು ಸ್ಪೂನು ಮೆಂತ್ಯನ ರಾತ್ರಿಯೇ ಕೊಲಂಜಿ ಸೀಡ್ಸು ಕೂಡ ಹಾಕಿ ಒಂದು ಸ್ಪೂನು ನೆನೆಸಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಮ್ಮ ಗಾರ್ಡನಲ್ಲೇ ಬಿಟ್ಟಿರುವಂತಹ ಅಲೋವೆರಾ ಲೀವ್ಸ್ನ ತೊಗೊಂಬಂದು ಕಟ್ ಮಾಡಿ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಅಲೋವೆರಾ ಗೊತ್ತೇ ಇದೆ ನಿಮಗೆ, ಹೇರು ಶೈನಿಂಗ್ ಹಾಕೋದಕ್ಕೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬೇಕಿದ್ರೆ ನೀವು ಮೆಂತೆ ಜೊತೆ ಒಂದು ಸ್ಪೂನ್ ಅಕ್ಕಿನ ಸೇರಿಸಿ ನೆನೆಸಿಟ್ಟು ರಾತ್ರಿಯೇ ಬೇಕಿದ್ರೆ ರುಬ್ಬಿ ಪ್ಯಾಕ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಸ್ಪೂನು ಮೆಂತೆ ಜೊತೆಗೆ ಹೆಸರು ಕಾಳು ಒಂದು ಸ್ಪೂನ್ ಹಾಕಿ ನೆನೆಸಿ ಅದನ್ನು ಕೂಡ ಹೇರ್ ಪ್ಯಾಕ್ ಮಾಡ್ಕೋಬೋದು. ಸೊ ಸುಮಾರು ಬಗೆ ಮಾಡ್ಕೊತೀನಿ ನಾನು ಕೂಡ. ಇವಾಗ ಹೇರ್ ಪ್ಯಾಕ್ ಹಾಕೋತಾ ಇದ್ದೀನಿ. ಸೊ ಇದು ಭಾನುವಾರದ ಬ್ಲಾಗ್ ಅಂತ ಹೇಳಿದೆ ಅಲ್ವಾ, ಹೇರ್ ಪ್ಯಾಕ್ ಎಲ್ಲ ಹಾಕ್ಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸಿ ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ, ತುಂಬ ಬೋರ್ ಆಗ್ತಿತ್ತು ಅಂತ ಒಂದು ಹನ್ನೆರಡು ಗಂಟೆ ಬಿಸಿಲು, ತುಂಬ ಬಿಸಿಲು ಟೈಮು, ಈ ಟೈಮಲ್ಲೇ ಹೊರಟಿದ್ದೀವಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ. ಅದರಲ್ಲೂ ನಾನು ನಮ್ಮ ಮನೆಯವರು ಸುಜಿತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ಸುಜಿತ್ತು ಹೋಗೋಣ ಅಂತಿದ್ದ, ಹಾಗಾಗಿ ಬೈಕಲ್ಲೇ ಬಂದ್ವಿ. ಇದು ನಮ್ಮ ಮನೆಯವ್ರ ಬೈಕು. ಅಣ್ಣ ಕೂಡ ಬಂದಿದ್ದರು.
ಸೊ ತುಂಬ ದೂರ ಏನಾಗೋದಿಲ್ಲ ಅಲ್ವಾ ಇಲ್ಲಿಂದ.
ಒಂದು ಟೂ ಅವರು ಟೈಮ್ನ ಕಳೆದು ಊಟ ಮಾಡಿಕೊಂಡು ಮತ್ತೆ ವಾಪಸ್ಸು ಊರಿಗೆ ಬಂದ್ವಿ. ಸೊ ಇದಾದ ನಂತರ ಒಂದು ವಿಷಯನ ಶೇರ್ ಮಾಡ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel.
ಸೊ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ.
ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂತ ಅಂದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೋಮವಾರ ಇವತ್ತು. ಇವಾಗ ತಾನೇ ಟೌನಿಂದ ಬಂದೆ. ಸೊ ಏನಾಯಿತು ಅಂತಂದರೆ, ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು ಅಂತ ಹೋಗಿದ್ದೆ. ಏನು ಬ್ಯಾಂಕ್ ಕೆಲಸ ಅಂತ ಅಂದರೆ, ಸೊ ಒಂದು ತ್ರೀ ಇಯರ್ಸ್ ಬ್ಯಾಕ್ ಒಂದು ಬಾಂಡನ್ನ ಮಾಡಿಸಿದ್ದೆ ನಾನು. ಸೊ ಅದ್ರದ್ದು ಒಂದು ರಿನಿವಲ್ ಇತ್ತು, ಅಂದರೆ ಅದ್ರದ್ದು ಇಂಟ್ರೆಸ್ಟ್ ಬಂದಿತ್ತು. ಸೊ ಅದನ್ನ ಎತ್ಕೊಂಬರೋಣ ಅಂತ ಹೋಗಿದ್ದೆ. ಏನು ಅಂತಂದರೆ, ಬ್ಯಾಂಕ್ ಹತ್ರ ಹೋಗಿ ನೋಡ್ತೀನಿ, ಗಾಡಿ ಡಿಕ್ ಗಾಡಿ ಡಿಕ್ಕಿ ನೋಡಿದ್ರೆ ಬಾಂಡೆ ತೊಗೊಂಡೋಗಿಲ್ಲ. ಸೊ ಇಲ್ಲಿಂದ ಗೊತ್ತೇ ಇದೆ ಟೌನ್ಗೆ ಎಷ್ಟು ದೂರ ಅಂತ, ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ. ಸೊ ನನಗಂತೂ ಮತ್ತೆ ಬಿಸಿಲಲ್ಲಿ ಬಂದು ಮತ್ತೆ ಹೋಗೋ ಅಷ್ಟರಲ್ಲಿ ಫುಲ್ ಸುಸ್ತೇ ಆಗೋಯ್ತು. ಅಷ್ಟು ಬಿಸಿಲಿದೆ ನೋಡಿ, ಸನ್ಸ್ಕ್ರೀನ್ ಏನೂ ಹಚ್ಚಿರಲ್ಲ, ಹಂಗೆ ಹೋಗಿದ್ದೆ. ಸೊ ಇನ್ಮೇಲೆ ಹೆಣ್ಮಕ್ಳು ಕಂಪಲ್ಸರಿ ಹೊರಗೆ ಹೋಗಬೇಕು ಅಂತ ಅಂದರೆ ರೆಗ್ಯುಲರಾಗಿ ಸನ್ಸ್ಕ್ರೀನ್ನ ಯೂಸ್ ಮಾಡಿ, ಇಲ್ಲ ಅಂತಂದರೆ ಫೇಸ್ ಎಲ್ಲ ಟ್ಯಾನ್ ಆಗಿಬಿಡುತ್ತೆ. ಸೊ ನಾನು ಹೋಗಿ ಬಂದೆ, ಬಿಸಿಲಿಗೆ ಅಷ್ಟು ತಲೆ ನೋವ್ತಾ ಇದೆ ನನಗಂತೂ. ಸೊ ಇನ್ನೊಂದೇನು ಅಂತಂದರೆ, ಹೊರಗೆ ಹೋಗಿ ಬಂದ ಹೊರಗೆ ಹೋಗಿ ಬಂದುಬಿಟ್ರೆ ನನಗೆ ಬಿಸಿಲಿಗೆ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಸುಮ್ಮನೆ ಮಲ್ಕೊಂಬಿಡೋಣ ಅನ್ನೋಷ್ಟು ಸ್ಟ್ರೈನ್ ಆಗ್ತಾ ಇರುತ್ತೆ. ಸೊ ಏನು ಅಂತಂದರೆ, ಯೂಟ್ಯೂಬ್ ಸ್ಯಾಲ್ರಿನಲ್ಲಿ ನಾನು ಇನ್ನೇನು ಇನ್ನೂ ಏನು ತೊಗೊಂಡಿಲ್ಲ. ಸೊ ಹಾಗಾಗಿ ಈ ಸಲ ಯುಗಾದಿಗೆ ಏನಾದ್ರು ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನು ತೊಗೋತೀನಿ. ಮನೆಯವ್ರನ್ನ ಕೇಳಿದ್ದೀನಿ ಕೇಳಿದ್ದೀನಿ ಅವ್ರಿನ್ನೂ ಏನೂ ಹೇಳಿಲ್ಲ. ಸೊ ತೊಗೋ ಅಂದರೆ ತೊಗೋತೀನಿ, ನೋಡೋಣ. ಸೊ ಇನ್ನೊಂದು ಏನು ಅಂತಂದರೆ, ಹೊರಗೆ ಹೋಗಿದ್ದ ಕಡೆ ಎಲ್ಲ ಫೇಸ್ ನೋಡಿ ನೋಡಿ ಯಾಕೆ ಇಷ್ಟು ಸಣ್ಣ ಆಗಿದ್ರಾ, ಯಾಕೆ ಇಷ್ಟು ಸಣ್ಣ ಆಗಿದ್ರ ಅಂತ ಕೇಳೋಕ್ಕೆ ಶುರು ಮಾಡ್ತಿದ್ದಾರೆ. ಸೊ ನಿಮಗೆ ಅನಿಸುತ್ತೆ ನನ್ನ ನೋಡಿದ್ರೆ? ಸೊ ಮೂಳೆ ಎಲ್ಲ ಬಿಟ್ಟಿದೆ ಕುತ್ತಿಗೆಲಿ ಅಂತ ಅನ್ನಿಸ್ತಿದ್ಯಾ? ಫೇಸ್ ಏನಾದರೂ ಚೇಂಜ್ ಆಗಿದೆಯಾ? ಸೊ ಏರ್ ಫಾಲ್ ಅಂತೂ ಆಗ್ತಾ ಇದೆ ಸ್ವಲ್ಪ, ಯಾಕೆಂದರೆ ವಿಂಟರು ಒಂದು, ಜೊತೆಗೆ ಸ್ವಲ್ಪ ಡಯಟ್ ಎಲ್ಲ ಮಾಡಿದಾಗ ಸ್ವಲ್ಪ ಏರ್ ಫಾಲ್ ಆಗುತ್ತೆ ನನಗೂ ಕೂಡ. ಸೊ ವಿಂಟರ್ ಸೀಸನ್ಗೆ ಸಿಕ್ಕಾಪಟ್ಟೆ ಕೂದಲು ಉದುರುತ್ತೆ. ಸೊ ಅದೇ ಕಾರಣಕ್ಕೆ ನಾನು ಹೇರೆಲ್ಲ ಕಟ್ ಮಾಡಿಸಿದ್ದು. ನೋಡಿ ಎಷ್ಟೇ ಇಷ್ಟ ಆಗಿದೆ. ಸೊ ಏನು ಗೊತ್ತಾ ಸ್ನೇಹಿತರೆ, ನನಗೇನು ಅಂದರೆ ಮಧ್ಯಾಹ್ನದ ಹೊತ್ತು ಏನಾದರೂ ಒಂದು ಫ್ರೂಟ್ಸ್ ತಿನ್ನಬೇಕು. ನನಗೆ ಮೊದಲಿಂದನೂ ಇದೇ ಅಭ್ಯಾಸ. ಬಾಳೆಹಣ್ಣು, ಸೀಸನಬಲ್ ಏನು ಫ್ರೂಟ್ಸ್ ಇರುತ್ತೆ ಅದೇನಾದರೂ ತಿನ್ನಬೇಕು. ಇವಾಗ ಕಲ್ಲಂಗಡಿ ಸೀಸನ್ ಇರೋದ್ರಿಂದ ಸೊ ಕಲ್ಲಂಗಡಿನ ಮತ್ತು ದ್ರಾಕ್ಷಿ ಇದನ್ನು ಜಾಸ್ತಿ ತಿಂತೀನಿ ಹೇರಳವಾಗಿ. ಸೊ ಮಧ್ಯಾಹ್ನದ ಹೊತ್ತು ಕಂಪಲ್ಸರಿ ಏನಾದರೂ ಫ್ರೂಟ್ಸ್ ಇದ್ದೇ ಇರಬೇಕು. ನೀವು ನೋಡಿದ್ರಲ್ಲ, ವರ್ಕೌಟ್ ಮಾಡೋದ್ರಿಂದ ಬಾಡಿ ಎಷ್ಟು ಸಣ್ಣ ಆಗುತ್ತೆ, ಫಿಟ್ ಆಗುತ್ತೆ. ಮಸಲ್ಸ್ ಲಾಸ್ ಮಾಡೋದಕ್ಕಿಂತ ನಾವು ಫ್ಯಾಟ್ ಲಾಸ್ನ ಮಾಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲೂ ನನ್ನ ಗೋಲ್ ಇದ್ದಿದ್ದು ಇಂಚಸ್ನ ಇಂಚಸ್ ಲಾಸ್ ಮಾಡಬೇಕು ಅಂತ. ಸೊ ಸೊ ಏನು ಅಂತ ಅಂದರೆ, ಮನೆ ನಿನ್ನೆ ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಅದಕ್ಕಿಂತ ಮುಂಚೆ ನಮ್ಮ ಅಮ್ಮ ಬಂದಿದ್ದರು. ಏನು ಡಯಟ್ ಡಯಟ್ ಅಂತ ಎಲ್ಲರೂ ಡಯಟ್ ಶುರು ಹಚ್ಕೊಂಡಿದ್ರು. ಏನು ಡಯಟ್ ಡಯಟ್ ಅಂತ ಯಾವಾಗಲೂ ಡಯಟ್ ಮಾಡ್ಕೊಂಡು ಕುಂತಿರ್ತೀರ ನೀವು? ಯಾಕೆಂದರೆ ನನ್ನ ತಂಗಿ ಒಬ್ಳು, ನಮ್ಮ ಚಿಕ್ಕಪ್ಪ ಮಗಳು, ಅವಳು ಅಷ್ಟೇ ಡಯಟ್ ಮಾಡಿ ಫುಲ್ ಸಣ್ಣ ಆಗಿದ್ದಾಳೆ. ಏನು ಡಯಟ್ ಡಯಟ್ ಅಂದ್ಕೊಂಡು ಯಾವಾಗಲೂ ಏನು ತಿನ್ನೋದೇ ಇಲ್ಲ, ನೋಡ್ರಿ ಮುಖಗಳು ನೋಡ್ರಿ ಹೆಂಗಾಗಿದ್ದಾವೆ, ಎಲ್ಲ ಕೆನೆ ಎಲ್ಲ ಒಳಗೋಗಿ ಗೊತ್ತಾಗ್ತದೆ ಸಣ್ಣಗಾಗಿರೋದು ಅಂತ ಹೇಳ್ತಾ ಇದ್ರು ನಮ್ಮಮ್ಮರು. ಇರೋದು ಇರೋ ಸಣ್ಣನೇ ಸಾಕು ಸುಮ್ಮನಿರಿ ಅಂತ ಬೈತಿದ್ರು. ಸೊ ಸಾಕು ಅಂತ ಅನಿಸುತ್ತೆ. ನಾನು ಡಯಟ್ಗಿಂತ ವರ್ಕೌಟ್ ಮಾಡ್ತಾ ಇದ್ದೀನಿ ಜಾಸ್ತಿ ಫಿಟ್ ಆಗಿರೋದಕ್ಕೆ. ಸೊ ಇನ್ನು ಯಾರೆಲ್ಲ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿಲ್ಲ ಅಂತ ಅಂತೀರ, ಅವರೆಲ್ಲ ಖಂಡಿತ ಎಕ್ಸಸೈಸ್ನ ಶುರು ಮಾಡಿ ಫಿಟ್ಟಾಗಿರಿ. ಸೊ ಆರೋಗ್ಯ ಮೇಯ್ನ್, ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ರಿಗೂ ಅಷ್ಟೇ ಎಕ್ಸಸೈಸ್ ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಸೊ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ರೋಹಿತ್ ಮನೇಲೇ ಇದ್ದಾನೆ, ಓದ್ಕೋತಾ ಇದ್ದಾನೆ. ಸೊ ಇವತ್ತೇನು ಅಂತ ಅಂದರೆ ಅವನಿಗೆ ಬಿದ್ದಾಗ ಸ್ವಲ್ಪ ಹಲ್ಲು ಒಂದು ಕಟ್ಟಾಗಿತ್ತು, ಇನ್ನೊಂದು ಏಟಾಗಿದೆ. ಸೊ ಅವ್ನಿಗೆ ಯಾಕೋ ಏನೂ ತಿನ್ನೋಕ್ಕಾಗ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ತೋರಿಸ್ಕೊಂಬೋಗಪ್ಪ ಡೆಂಟಿಸ್ಟ್ ಹತ್ರ ಅಂತ ಕಳಿಸಿದ್ದೀನಿ. ಸೊ ನಾವೆಲ್ಲಿ ತೋರಿಸೋದು ಅಂತ ಅಂದರೆ, ಸೊ ರೋಹಿತ್ಗೆ ಕಳಿಸಿದ್ದೀನಿ, ಅಂದರೆ ಡೆಂಟಿಸ್ಟ್ ಹತ್ರ ತೋರಿಸ್ಕೊಂಬರಪ್ಪ ಅಂತ. ಎಲ್ಲಿ ನಾವು ತೋರಿಸೋದು ಅಂತಂದರೆ ರಂಗನಾಥ ಡೆಂಟಿಸ್ಟ್ ಹತ್ರ. ಸೊ ಚೆನ್ನಾಗಿ ನೋಡ್ತಾರೆ ಗುಬ್ಬಿನಲ್ಲಿ. ಸೊ ಹೋಗಿದ್ದಾನೆ ತೋರಿಸ್ಕೊಂಬರೋಕ್ಕೆ. ಇನ್ನೊಂದೇನು ಏನು ಹೇಳಬೇಕು ಅಂತಂದರೆ, ಒಬ್ಬರು ನನಗೆ ವೀವರ್ಸ್ ಇದ್ದಾರೆ. ಎಲ್ಲಿಂದ ಅಂತ ಅಂದರೆ ಬಹ್ರೇನಿಂದ. ಸೊ ಅಂದರೆ ಔಟ್ ಆಫ್ ಕಂಟ್ರಿಯಿಂದ. ಸೊ ನನಗೆ ಹೇಗೆ ಪರಿಚಯ ಆದರು ಅಂತ ಅಂದರೆ ಸುಮಾ ಅಂತ. ಸೊ ಅವರು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಅಂದರೆ ಸದ್ಯಕ್ಕೆ ಅವರು ಅದನ್ನು ನಡೆಸ್ತಾ ಇಲ್ಲ. ಸೊ ಅವ್ರದ್ದು ಒಂದು ಚಾನಲ್ ಇದೆ. ಸೊ ನನಗೆ ರೆಗ್ಯುಲರಾಗಿ ಯಾವಾಗಲೂ ಅವರು ಕಮೆಂಟ್ನ ಹಾಕ್ತಾಯಿದ್ರು. ನೋಡಿ, ನನ್ನ ಇದರಲ್ಲಿ ಕಮೆಂಟ್ಸ್ನ ಹಾಕ್ತಾ ಇರ್ತಾರೆ. ಸೊ ತುಂಬ ದಿನದಿಂದ ಕಮೆಂಟ್ಸ್ ಹಾಕ್ತಾಯಿದ್ರು, ನನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾಯಿದ್ರು. ಸೊ ಫೈನಲಾಗಿ ನನಗೆ ಮೊನ್ನೆ ಒಂದು ಒಂದು ವಾರದಲ್ಲಿ ಇನ್ಸ್ಟಾದಲ್ಲಿ ಬಂದು ಮೆಸೇಜ್ ಹಾಕ್ತಾಯಿದ್ರು, ಅವರು ಡಿ ಎಮ್ ಮಾಡ್ತಾಯಿದ್ರು. ಸೊ ಕನೆಕ್ಟಲ್ಲಿ ಇದ್ವಿ. ಸೊ ನಂಬರ್ ಸೆಂಡ್ ಮಾಡಿದ್ರು, ಮಾತಾಡಬೇಕು ಶ್ವೇತಾ ನಿಮ್ಮ ಹತ್ರ ಅಂತ. ಸೊ ಹಾಗಾಗಿ ಅವರು ಯಾವ ಊರವರು ಅಂತ ಅಂದರೆ ಆ್ಯಕ್ಚುಲಿ ಮಲ್ಸಂದ್ರದವರು ಅವರು. ಅವರು ಬಹರೇನಲ್ಲಿ ಹೋಗಿ ಸೆಟ್ಲಾಗಿದ್ದಾರೆ. ಸೊ ಸುಮಾರು ವರ್ಷ ಆಯ್ತಂತೆ ಅಲ್ಲಿ ಹೋಗಿ. ಸೊ ಕಾಲ್ ಮಾಡಿದ್ರು ನನ್ನ ಜೊತೆ ಮಾತಾಡಬೇಕು ಅಂತ. ಎಷ್ಟು ಖುಷಿ ಆಯಿತು ಅಂತ ಅಂದರೆ, ಸೊ ಹೇಳಬೇಕು ಅಂತ ಅಂದರೆ ಗುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ಅವ್ರ ಜೊತೆ ಮಾತಾಡಿ. ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ತುಂಬ ಹೊತ್ತು ಮಾತಾಡಿದ್ವಿ. ಅಲ್ಲಿಯ ಒಂದು ಕಲ್ಚರ್ ಹೇಗಿದೆ, ಅಲ್ಲಿಯ ಒಂದು ಲ್ಯಾಂಗ್ವೇಜ್ ಯಾವುದು, ಇಂಡಿಯನ್ ಫುಡ್ ಎಲ್ಲ ಇಷ್ಟಪಡ್ತಾರಾ ಹೇಗೆ, ಅಲ್ಲಿಯ ವಾತಾವರಣ ಹೇಗಿದೆ ಎಲ್ಲನೂ ಕೂಡ ಶೇರ್ ಮಾಡಿದ್ರು. ಸೊ ನನ್ನ ನಾನೆಲ್ಲನೂ ಕೇಳಿ ತಿಳ್ಕೊಂಡೆ. ಸೊ ಅವರು ಒಂಚೂರು ಬೇಜಾರು ಮಾಡ್ಕೊಂಡಿರ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡಿ ಚೆನ್ನಾಗಿ ಹೇಳಿದ್ರು. ತುಂಬ ಖುಷಿ ಆಯಿತು ಅವ್ರ ಜೊತೆ ಮಾತಾಡಿದ್ದು. ಸುಮಾ ಅಂತ ಅವ್ರ ಹೆಸರು ಬಂದು. ಸೊ ಒಂಥರ ಡಿಫ್ರೆಂಟ್ ಫೀಲೇ ಬಂತು. ಯಾಕೆ ಅಂತಂದರೆ ಹೇಳಬೇಕಂದ್ರೆ ಅವರು ಕೂಡ ನನ್ನ ಏಜ್ ಅವರೇ. ಹಾಗಾಗಿ ಒಂದು ಒಂದೇ ಏಜ್ ಇರೋರು ಹೆಚ್ಚು ಕಡಿಮೆ ಫ್ರೆಂಡ್ಶಿಪ್ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಸೊ ಅವ್ರ ಜೊತೆ ಮಾತಾಡಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಮಾತಾಡಿದ್ವಿ, ಖುಷಿ ಆಯಿತು. ಎಲ್ಲನೂ ಕೂಡ ಶೇರ್ ಮಾಡಿಕೊಂಡ್ವಿ. ಇವಾಗ ಕೂಡ ಟಚ್ಚಲ್ಲಿದ್ದಾರೆ. ಸೊ ಎಲ್ಲಿಂದನೋ ವ್ಯೂವರ್ಸ್ಗಳು ನನಗೆ ನೋಡ್ತಾ ಇರ್ತಾರೆ, ನಂಬರ್ಸ್ನ ಕಳಿಸೋದು ಮತ್ತು ಎಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸೋದು ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಅಂದರೆ ಅವರೆಲ್ಲೋ ಇರ್ತಾರೆ, ನಾವೆಲ್ಲೋ ಇರೋದು. ಸೊ ಗುಬ್ಬಿ ಅಂದಿದ ತಕ್ಷಣ ಅವ್ರಿಗೆ ತುಂಬ ಖುಷಿ ಆಯ್ತು. ನಾನು ಕೇಳಿದೆ ಅವ್ರಿಗೆ, ನನ್ನ ಬ್ಲಾಗ್ನ ನೀವು ಹೇಗೆ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತ. ಏನು ಅಂತ ಅಂದರೆ ಗುಬ್ಬಿ ಅಂತ ಅಂದರೆ ನಮ್ಮ ತಾತನ ಮನೆ ಗುಬ್ಬಿ. ಹಾಗಾಗಿ ಮನೆ ದೇವರು ಗುಬ್ಬಿಯಪ್ಪನವರು ನಮ್ಮ ಮನೆ ದೇವರು. ಹಾಗಾಗಿ ಯಾರೋ ಫ್ರೆಂಡ್ ಏನೋ ನಿಮ್ಮ ವಿಡಿಯೋದೊಂದು ಲಿಂಕ್ ಕಳಿಸಿದ್ರು, ಹಾಗಾಗಿ ನಾನು ನಿಮ್ಮ ಬ್ಲಾಗ್ನ ನೋಡೋದಕ್ಕೆ ಶುರು ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ನಿಮ್ಮ ಬ್ಲಾಗ್ ಅಂತ ಹೇಳಿದ್ರು. ಸೊ ಸುಮಾ ಅವರೇ, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದು, ನಿಮ್ಮ ಜೊತೆ ಮಾತಾಡಿದ್ದು. ಸೊ ಕನೆಕ್ಟ್ ಆಗಿದ್ದಕ್ಕೆ ತುಂಬಾ ಸಂತೋಷ ಆಯಿತು ಅಂತಲೇ ಹೇಳ್ಬೋದು. Thank you so much Suma ಅವರೇ, ನೀವು ಕನೆಕ್ಟ್ ಆಗಿದ್ದು, ಕಾಲ್ ಮಾಡಿದ್ದು, ಮಾತಾಡಿದ್ದು ಎಲ್ಲನೂ ಕೂಡ ತುಂಬಾ ಖುಷಿ ಕೊಡ್ತು ನನಗೆ. ಅಥವಾ ನನ್ನ ವ್ಯೂವರ್ಸ್ ಜೊತೆ ಇದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ. ನೀವು ಕೂಡ ವಿಡಿಯೋ ನೋಡ್ತಾ ಇರ್ತೀರಾ ಅಂತ ಗೊತ್ತು. ಖಂಡಿತ ಇಂಡಿಯಾಗೆ ಬಂದರೆ ಖಂಡಿತ ಗುಬ್ಬಿಗೆ ಬನ್ನಿ, ಮನೆಗೆ ಬನ್ನಿ ಅಂತ ಹೇಳ್ತೀನಿ. ಸೊ ನಿಮ್ಮನ್ನು ನೋಡಬೇಕು ಅಂತ ನನಗೂ ಕೂಡ ಆಸೆ ಇದೆ. ಸೊ ನೋಡೋಣ, ಬಂದಾಗ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಸ್ನೇಹಿತರೆ, ಇವಾಗ ಅಡುಗೆ ಮಾಡಬೇಕು. ತುಂಬ ಬಿಸಿಲು, ತಲೆ ನೋವ್ತಾ ಇದೆ ನನಗೆ. ಬಿಸಿಲಲ್ಲಿ ಬಂದು ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಿದೆ. ಸೊ ಬಿಸ್ ಸೊ ಆದಷ್ಟು ಈ ಬಿಸಿಲಲ್ಲಿ ಮಜ್ಜಿಗೆ, ಮೊಸರು, ಈ ಥರದ್ದೆಲ್ಲ, ಜ್ಯೂಸು ಈ ಥರದ್ದೆಲ್ಲ ಜಾಸ್ತಿ ತೊಗೊಳ್ಳಿ. ಯಾಕೆಂದರೆ ಬಾಡಿ ಡಿಹೈಡ್ರೇಟ್ ಆಗೋದಕ್ಕೆ ಬಿಡಬೇಡಿ. ಸೊ ಆದಷ್ಟು ಚೆನ್ನಾಗಿ ನೀರು ಕುಡೀರಿ. ಅದರಲ್ಲೂ ಫ್ರಿಜ್ ನೀರಿಗಿಂತ ಮಡಿಕೆ ನೀರನ್ನ ಜಾಸ್ತಿ ಉಪಯೋಗಿಸಿ, ತುಂಬಾ ಒಳ್ಳೆಯದು ಹೆಲ್ತ್ಗೆ. ಜೊತೆಗೆ ಈ ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಈ ಬೇಸಿಗೆನಲ್ಲಿ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಯಾರೆಲ್ಲ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಖಂಡಿತ ಶುರು ಮಾಡಿ. ಇನ್ನೊಂದೇನು ಅಂತಂದರೆ ಮಜ್ಜಿಗೆ ಈ ಥರದ್ದೆಲ್ಲ ಜಾಸ್ತಿ ಕುಡೀರಿ. ಜ್ಯೂಸನ್ನ ಕುಡಿಬೇಕಾದ್ರೆ ಆದಷ್ಟು ಸಕ್ಕರೆನ ಅವಾಯ್ಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಅಂದರೆ ವೆಯ್ಟ್ ಲಾಸ್ ಮಾಡುವಂಥವ್ರು. ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಅಡುಗೆ ಎಲ್ಲ ಕಂಪ್ಲೀಟ್ ಮಾಡಿ ಸ್ವಲ್ಪ ಊಟ ಮಾಡಿ, ಇನ್ನೇನು ಸುಜಿತ್ ಬಂದ್ಬಿಡ್ತಾನೆ. ಸೊ ಆಮೇಲೆ ಸಿಗ್ತೀನಿ. ಯುಗಾದಿ ಹಬ್ಬಕ್ಕೂ ಕೂಡ ಒಂದಷ್ಟು ಪರ್ಚೇಸ್ ಮಾಡೋದಿದೆ. ಏನು ಬಟ್ಟೆ, ಮಕ್ಳಿಗೆ ಬಟ್ಟೆ ಕೊಡಿಸ್ಬೇಕು, ಸ್ಯಾರಿಗಳನ್ನ ತೊಗೋಬೇಕು ನಾನು ಕೂಡ. ಸೊ ಏನಾದರೂ ಸಣ್ಣ ಪುಟ್ಟದೊಂದು ಗೋಲ್ಡ್ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಯೂಟ್ಯೂಬ್ ಸ್ಯಾಲ್ರಿನಲ್ಲಿ. ಸೊ ನೋಡೋಣ, ಸ್ಯಾ ನಾನು ತೊಗೊಂಡಾಗ ಏನು ತೊಗೋತೀನಿ ಏನು ಖಂಡಿತ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬ್ಲಾಗ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಎಂಕರೇಜ್ ಮಾಡ್ತಾ ಇರಿ ಅಂತ ಹೇಳ್ಕೊ
ಮಧ್ಯಾಹ್ನದಿಂದ ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಇವತ್ತು. ಸೊ ಭಾನುವಾರ ಮತ್ತು ಸೋಮವಾರದ ಬ್ಲಾಗ್ ಇದು. ಸೊ ಇವತ್ತು ಸೋಮವಾರ. ಬನ್ನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಹೊಸ ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೀನಿ. ಸೊ ತುಂಬ ದಿನ ಆಯಿತು ಇದ್ರೊಳಗಡೆ ಹೋಗಿಲ್ಲ, ಯಾಕೆ ಅಂತ ಒಂದು ರೀಸನ್ ಕೂಡ ಇದೆ, ಹೇಳ್ತೀನಿ. ಇಲ್ಲಿ ನಮ್ಮ ಮನೆ ಹತ್ರ ಒಬ್ಬರು ಬಾಡಿಗೆ ಇದ್ದಾರೆ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಸಾಮಾನ್ಯವಾಗಿ ಒಂದು ಎರಡು ನಾಯಿ ಸಾಕೋದು ಎಲ್ಲರ ಮನೇಲೂ ಕಾಮನ್ನು. ಆದರೆ ಇವ್ರ ಮನೇಲಿ ಹಾಗಲ್ಲ. ಬೀದಿಲಿ ಬರೋವಂಥ ನಾಯಿಗಳಿಗೆಲ್ಲವಕ್ಕೂ ಊಟ ಹಾಕಿ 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 ಒಂದು ಹತ್ತು ಹದಿನೈದು ನಾಯಿಗಳನ್ನ ಸಾಕ್ಕೊಂಡಿದ್ದಾರೆ. ಸೊ ಅದರಲ್ಲಿ ಒಂದಷ್ಟು ನಾಯಿಗಳಿಗೆ ಕ್ಯಾನ್ಸರ್ ಅಟ್ಯಾಕ್ ಅಟ್ಯಾಕ್ ಆಗಿ ಮೈಯೆಲ್ಲ ಕಜ್ಜಿ ಆಗಿದೆ. ಸೊ ಅದರಲ್ಲಿ ಒಂದಷ್ಟು ಎಲ್ಲ ಬಂದು ನಮ್ಮ ಬಿಲ್ಡಿಂಗಲ್ಲಿ ಬಂದು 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 ಎಲ್ಲವೂ ಮಲ್ಕೊತವೆ.
ಒಂದು ಇನ್ನೊಂದು ಏನು ಅಂತಂದರೆ, ಇನ್ನೊಂದೆರಡು ಹೊರಗೆ ಬರೋಂಗಿಲ್ಲ, ಸುಜಿತ್ನ ಓಡಿಸ್ಕೊಂಬರ್ತವೆ. ನನಗೆ ಕಚ್ಚಿ ಎಲ್ಲಿ ಕಚ್ತವೆ ಅಂತ ಭಯ ನನಗೆ. ಸೊ ನಾಯಿಗಳು ಅಷ್ಟು ಅವು ಹೆಂಗಿದಾವೆ ಅಂದರೆ ನೀವು ನೋಡಿಬಿಟ್ಟೆ ಅದ್ರ ಪಕ್ಕಕ್ಕೆ ಹೋಗಲ್ಲ, ಹಾಗೆ ರೋಗ ಬಂದಿದೆ ಅವಕ್ಕೆ. ಅವೆಲ್ಲ ಇವ್ರು ಏನು ಮಾಡಿಬಿಟ್ಟಿದ್ದಾರೆ, ಹೊರಗೆ ಬಿಡ್ತಾರೆ. ಅವು ಏನು ಮನೇಲಿ ಕಟ್ಟಾಕೊಳ್ಳೋದು ಇದೆಲ್ಲ ಏನು ಮಾಡಲ್ಲ. ಸೊ ಅವೆಲ್ಲ ಏನು ಮಾಡ್ತವೆ ಅಂದರೆ ನಮ್ಮನೆ ಹೊಸ ಬಿಲ್ಡಿಂಗ್ ಬಂದು ಮಲಗಿ ಮಲಗಿ ಎಷ್ಟರ ಮಟ್ಟಿಗೆ ಚಿಕ್ಕಟದು ಚಿಕಟ ಅಂತವ್ರು ನೋಡಿ, ಅದು ಮೈಗೆ ಅಂಟ್ಕೊಂಡಿರ್ತಾವಲ್ಲ ಏನೋ ಹುಳುಗಳು, ಹಾಗೂ ಎಷ್ಟರ ಮಟ್ಟಿಗೆ ನಮ್ಮ ಬಿಲ್ಡಿಂಗ್ ಒಳಗೆ ಗೂಡಾಗಿದ್ದಾವೆ ಅಂದರೆ ಯಾರೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲರೂ ಎದ್ರುಕೊಂಡು ಓಡ್ತಾ ಇದ್ದಾರೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಮೈಯೆಲ್ಲ ಜೇನು ಹುಳದ ಥರ ಮುತ್ಕೊಂಡು ಒಬ್ರಿಗಂತೂ ಫುಲ್ ಮೈಯೆಲ್ಲ ಗಾಯ ಆಗೋ ಥರನೇ ಕಚ್ ಕಚ್ಬಿಟ್ಟಿದ್ದಾವೆ. ಎಲ್ಲ ಎಲ್ಲ ಬಿಲ್ಡಿಂಗ್ ತುಂಬ ಆಗ್ಬಿಟ್ಟಿದ್ದಾವೆ. ಸೊ ನಮ್ಗೆ ಗೊತ್ತಿಲ್ಲ, ಕೆಲಸ ಮಾಡೋರು ಇಲ್ಲ ನಿಮ್ಮ ಬಿಲ್ಡಿಂಗ್ ತುಂಬ ಹುಳಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಚಿಟ್ಟ ನಾಯಿಗಳು ಬಂದು ಬಂದು ಹಿಂಗಾಗಿದ್ದಾವೆ ಅಂತ ಹೇಳಿದ್ರು. ಸೊ ಎಲ್ಲ ಕೆಲಸ ಮಾಡೋಕೆ ಹೆದ್ರುಕೊಂತ ಇದ್ದಾರೆ. ನಾನು ಏನು ಹೇಳೋದು ಅಂತ ಅಂದರೆ, ಸೊ ಸಾಮಾನ್ಯವಾಗಿ ಒಂದು ನಾಯಿ ಎರಡು ನಾಯಿ ಎಲ್ಲರೂ ಸಾಕ್ತಾರೆ. ಸೊ ಸಾಕಿದ್ದೀರಿ ಅಂತ ಅಂದಮೇಲೆ ನಿಮ್ಮ ನಾಯಿಗಳನ್ನ ನಾವು ಮನೆಯಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು, ಇಲ್ಲ ಕಟ್ಕೋಬೇಕು. ಹಂಗಂತ ಏರಿಯಾದಲ್ಲಿರೋ ಮಕ್ಕಳಿಗೆ ಅಕ್ಕಪಕ್ಕದಲ್ಲಿರೋರಿಗೆಲ್ಲ ದಯವಿಟ್ಟು ತೊಂದರೆ ಮಾಡೋಕ್ಕೆ ಹೋಗಬೇಡಿ, ಯಾರಾದರೂ ಆದರೂ ಅಷ್ಟೇ. ಸೊ ನನ್ನ ಸಿದ್ಧಾಂತ ಏನು ಅಂತಂದರೆ, ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ಯಾರಿಗೂ ನಾವು ತೊಂದರೆ ಕೊಡೋದಿಲ್ಲ ಮೊದಲಿಂದನೂ ಅಷ್ಟೇ. ನಮ್ಗೆ ಯಾರಿಗೂ ಒಳ್ಳೇದು ಮಾಡೋದಕ್ಕಾಗಲ್ಲ ಅನ್ನೋದು ಆಗಲ್ಲ ಅಂದರೂ ಕೂಡ ನಾವು ಇನ್ನೊಬ್ಬರಿಗೆ ಕೆಟ್ಟದಂತೂ ಬಯಸಲ್ಲ, ಅದು ಒಂದು ನನ್ನ ಸಿದ್ಧಾಂತ. ಇನ್ನೊಂದು ಏನು ಅಂತಂದರೆ, ನಮ್ಮ ನಮ್ಮಿಂದ ಯಾರಿಗೆ ತೊಂದರೆ ಆಗಬಾರ್ದು. ಸೊ ಯಾರೇ ಆಗಿರ್ಬೋದು, ಅಕ್ಕಪಕ್ಕ ನಮ್ಮಿಂದ ಯಾರಿಗಾರು ತೊಂದರೆ ಆಗ್ತಿದೆ ಅಂದರೆ ವಿತಿನ್ ಸೆಕೆಂಡಲ್ಲಿ ನಾನು ಹಿಂದೆ ಜರಿದ್ಬಿಡ್ತೀನಿ. ಯಾಕೆ ಅಂತಂದರೆ ಇವರಿಂದ ತೊಂದರೆ ಆಯಿತು ಅಂತ ಅನ್ಸ್ಕೊಳ್ಳೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಸೊ ಏನು ಅಂತಂದರೆ ನೋಡಿ, ಇಲ್ಲಿ ಏರಿಯಾ ತುಂಬ ನಾಯಿಗಳನ್ನ ಜಾಸ್ತಿ ಮಾಡಿರೋರೇ ಇವರು. ಸೊ ಇವ್ರು ಬರೋಕ್ಕೆ ಮುಂಚೆ ಇಲ್ಲೇನು ಅಷ್ಟೊಂದು ಹಾವಳಿ ಇರಲಿಲ್ಲ. ಸೊ ಬಂದಮೇಲೆ ಇಷ್ಟೊಂದು ಇಲ್ಲೆಲ್ಲ ನಾಯಿಗಳ ಹಾವಳಿ ಮತ್ತು ಮಕ್ಳುಗಳನ್ನ ಓಡಿಸ್ಕೊಂಬರೋದು, ಕಚ್ಚೋದು, ಇದೆಲ್ಲ ನಮಗಂತೂ ನೋಡಿ ನೋಡಿ ಸಾಕಾಗಿದೆ. ನಮ್ಗೆ ಹೊರಗೆ ಬರೋಕ್ಕೆ ಭಯ. ಸೊ ಹೇಳೋದೇನು ಅಂತಂದರೆ, ನಿಮ್ಮ ನಾಯಿಗಳನ್ನ ಸೊ ನಿಮ್ಗೆ ಅವಾಯ್ಡ್ ಮಾಡ್ಕೊಳಂಗಿದ್ರೆ ಸಾಕಿ, ತೊಂದರೆ ಕೊಡೋ ಏರಿಯಾದವ್ರಿಗೆಲ್ಲ ತೊಂದರೆ ಕೊಡೋ ಮಟ್ಟಕ್ಕೆ ಸಾಕೋಕ್ಕೆ ಹೋಗಬೇಡಿ. ಸೊ ನನ್ನ ಇದು ಒಂದು ಕಿವಿ ಮಾತು ಅಂತ ತಿಳ್ಕೊಳ್ಳಿ. ಯಾಕೆ ಅಂತಂದರೆ ಸೊ ನೋಡಿ, ಇಲ್ಲಿ ಯಾರಿಗೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಎರಡು ಮೂರು ದಿವಸ ಕೆಲಸನೇ ನಡೆದಿಲ್ಲ ಬಿಲ್ಡಿಂಗಲ್ಲಿ. ಯಾಕೆಂದರೆ ಇವಾಗ ಮತ್ತೆ ಯಾರನ್ನೋ ಕರೆದು ಔಷಧಿ ಎಲ್ಲ ಬಿಲ್ಡಿಂಗಿಗೆಲ್ಲ ಸಿಂಪಡಣೆ ಮಾಡಿ ಅವೆಲ್ಲ ಕ್ಲಿಯರ್ ಆದಮೇಲೆ ನಾವು ಕೆಲಸಕ್ಕೆ ಇವಾಗ ಬರ್ತಾ ಇರೋದು, ಹಾಳುಗಳು ಎಲ್ಲನೂ ಕೂಡ. ಅದಕ್ಕೋಸ್ಕರ ಇದೊಂದು ರೀಸನಿಂದ ನಾನು ಇಲ್ಲಿ ಬಿಲ್ಡಿಂಗಲ್ಲೇ ಬಂದಿಲ್ಲ. ಯಾಕೆಂದರೆ ನಾನು ಬಂದರೆ ಸುಜಿತು ಬರ್ತಾನೆ, ಅವೆಲ್ಲ ಹತ್ಕೊಂಡ್ರೆ, ಮೊನ್ನೆ ರೋಹಿತ್ ಏನೋ ನೋಡೋಕ್ಕೆ ಅಂತ ಬಂದಿದ್ದಾನೆ, ಮೈಗೆಲ್ಲ ಹತ್ಕೊಂಡು ಪಾಪ ಮನೆ ರೂಮಲ್ಲೆಲ್ಲ ಆಗ್ಬಿಟ್ಟಿದ್ದಾವೆ, ಬೆಡ್ಡು ತುಂಬ. ಮತ್ತು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಅವ್ನು ಸ್ನಾನ ಮಾಡ್ಕೊಂಬಂದು ಮೈಯೆಲ್ಲ ಕಚ್ಚಿ ಎಷ್ಟೊಂದು ಗಾಯಗಳಾಗಿದ್ವು ಅಂದರೆ, ಸೊ ಏನು ಅಂದರೆ ಮೊದಲೇ ಆ ನಾಯಿಗಳಿಗೆ ರೋಗ ಕ್ಯಾನ್ಸರು. ಸೊ ಮನುಷ್ಯರಿಗೆ ಏನಾದರೂ ಆ ಕಾಯಿಲೆಗಳೇನಾದ್ರು ಅಂಟ್ಕೊಂಡ್ರೆ ನೋಡ್ತಾ ಇರ್ತೀರ, ಇವಾಗಲೇ ಮಾರಣಾಂತಿಕ ರೋಗಗಳು ಇವಾಗಂತೂ ಬೆಳಗ್ಗೆ ಎದ್ದರೆ. ಸೊ ನಾಯಿಗಳಿಗಿರೋ ಅಂಥದ್ದು ಮನುಷ್ಯರಿಗೆ ಅಂಟ್ಕೊಂಟಂದರೆ ಕಜ್ಜಿ ಈ ಥರದ್ದೆಲ್ಲ ಸ್ಟಾರ್ಟ್ ಆದರೆ ಸೊ ನಮ್ಮಿಂದ ಅವರಿಗೆ ತೊಂದರೆ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ವೀಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾರ ಆಗಲಿ, ಯಾರಾದರೂ ಆಗಲಿ, ಸೊ ನಮ್ಮಿಂದ ಇನ್ನೊಬ್ರಿಗೆ ಆದಷ್ಟು ತೊಂದರೆ ಆಗದಿರೋ ಥರ ನೋಡ್ಕೊಳ್ಳಿ. ಸೊ ನನ್ನ ಇದು ಒಂದು ಕಿವಿ ಮಾತು. ಇವಾಗ ಈ ಬಿಲ್ಡಿಂಗ್ ಎಲ್ಲ ಇವಾಗ ಕ್ಲೀನ್ ಆಗಿದೆ. ಸೊ ಇವಾಗ ಕೆಲಸ ನಡೀತಾ ಇದೆ, ಪ್ಲಂಬಿಂಗು ಮತ್ತು ವೈರಿಂಗ್ ವರ್ಕ್ ನಡೀತಾ ಇದೆ. ಸೊ ಯಾರಿಗಾದರೂ ಗುಬ್ಬಿನಲ್ಲಿ ಮೆಟೀರಿಯಲ್ ಕಾಂಟ್ರಾಕ್ಟು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಸ್ಕೋಬೇಕು ಅಂತ ಅಂದರೆ ನಮ್ಮ ಪ್ರಕಾರ ಬೆಸ್ಟ್ ಅಂತ ಅಂದರೆ ಬೆಸ್ಟ್ ಕ್ವಾಲಿಟಿ ಅಂದರೆ ರಾಜಣ್ಣವರೇ. ಯಾಕೆಂದರೆ ನಮ್ಮ ಮನೆ ಹೊಸ ಮನೆನ ನೋಡಿದ್ದೀರಾ ಯಾವ ರೀತಿಯಾಗಿ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂದರೆ. ಸೊ ಏನು ಅಂದರೆ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಆಗೋದಿಲ್ಲ. ಸೊ ನಾವು ಹೇಗೆ ಕೇಳ್ತೀವೋ ಹಾಗೆ ಮಾಡಿಕೊಡ್ತಾರೆ. ಯಾವುದೇ ರೀತಿಯಾದ ಕಿರಿಕಿರಿ ಅಥವಾ ವ್ಯವಹಾರದಲ್ಲಿ ಮೋಸ ಅಥವಾ ದುಡ್ಡು ಕಾಸಲ್ಲಿ ಮೋಸ ಅಥವಾ ಇದು ಮಾಡಿಕೊಡಲ್ಲ ಅದು ಮಾಡಿಕೊಡಲ್ಲ ಯಾವತ್ತೂ ಹೇಳಲ್ಲ. ಸೊ ಸೊ ಹೇಳಬೇಕು ಅಂದರೆ ಗುಬ್ಬಿನಲ್ಲಿ ಬೆಸ್ಟ್ ಕಾಂಟ್ರಾಕ್ಟ್ ಅಂತಲೇ ಹೇಳ್ಬೋದು. ಸೊ ಯಾ ಯಾರಿಗಾದರೂ ಗುಬ್ಬಿನಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಸ್ಕೋಬೇಕು ಅಂದರೆ ಆರಾಮಾಗಿ ರಾಜಣ್ಣವ್ರಿಗೆ ಕೊಟ್ಟು ನೀವು ವರ್ಕ್ನ ಮಾಡಿಸ್ಕೋಬೋದು, ಚೆನ್ನಾಗಿ ಮಾಡಿಕೊಡ್ತಾರೆ. ನೋಡಿ, ಕಟ್ಟಡನ ತೋರಿಸ್ತಾ ಇದ್ದೀನಿ, ಎಷ್ಟು ನೀಟಾಗಿ ವರ್ಕ್ ಮಾಡಿದ್ದಾರೆ, ಎಷ್ಟು ನೀಟಾಗಿ ಕಟ್ಟಡ ಕಟ್ಟಡನ ಕಟ್ಟಿದ್ದಾರೆ ಅಂತ. ಸೊ ನಮ್ಮನೆಯವರಂತೂ ಯಾರಿಗೂ ಎಷ್ಟೇ ಬಿಲ್ಡಿಂಗ್ ಕಟ್ಟಿದ್ರು ಯಾರಿಗೂ ಕೂಡ ಒಪ್ಪಲ್ಲ, ರಾಜಣ್ಣವರೇ ಮಾಡಬೇಕು ಅನ್ನೋದೇ ಅವ್ರದ್ದಿದು. ಸೊ ಚೆನ್ನಾಗಿ ನಡೀತಾ ಇದೆ. ಸೊ ಇದ್ರದ್ದು ಒಂದು ಪೂಜೆ ಇದು ಎಲ್ಲನೂ ಇದೆ. ಮುಂದೆ ಕ್ಲಿಯರ್ ಆದಮೇಲೆ ಯಾವಾಗ ಕಂಪ್ಲೀಟ್ ಆಗುತ್ತೆ ಆವಾಗ ಪೂಜೆ ಕೂಡ ಇದೆ. ಎಲ್ಲನೂ ಕೂಡ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಬ್ಲಾಗ್ನ ಹೀಗೆ ನೋಡ್ತಾ ಇರಿ ಸ್ನೇಹಿತರೆ. ಇನ್ನು ಬೇಸಿಗೆ ಬಿಸಿಲಿನ ಜಳಕ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಗಿಡಗಳನ್ನೆಲ್ಲ ಕಟ್ ಮಾಡಿದ್ದೀವಿ. ಮತ್ತು ಬೇಸಿಗೆ ಅಂದಮೇಲೆ ದಿನ ಬಿಟ್ಟು ದಿನ ನೀರು ಹಾಕಬೇಕು, ಯಾಕೆಂದರೆ ಸಿಕ್ಕಾಬಟ್ಟೆ ಬಿಸಿಲು ಹೊಡಿತಾ ಇರುತ್ತೆ ಈ ಕಡೆ ಅಂತೂ. ಇನ್ನೇನು ಎಲೆಗಳು ಉದುರೋ ಟೈಮ್ ಅಲ್ವಾ ಯುಗಾದಿ ಟೈಮಲ್ಲಿ. ಸೊ ಚೆನ್ನಾಗಿ ಚಿಗುರು ಬರುತ್ತೆ ಅಂತ ಎಲ್ಲ ಕಟ್ ಮಾಡಿದ್ದೀವಿ. ಇವಾಗ ಒಂದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ ರೆಸ್ ಸಿಂಪಲ್ ರೆಸಿಪಿ ಪಟಪಟ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಆಲ್ರೆಡಿ ಉತ್ತರ ಕರ್ನಾಟಕದ ಕಡೆ ಎಣ್ಗಾಯಿ ಹೇಗೆ ಮಾಡ್ತಾರೆ ಅಂತ ಒಂದು ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಇದು ಇನ್ನೊಂದು ರೀತಿಯಾಗಿ ಎಣ್ಗಾಯಿ ಹೇಗೆ ಮಾಡೋದು, ಮಸಾಲ ಎಣ್ಗಾಯಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಕೊಂಬನ್ನಿ. ಒಂದು ಮಿಕ್ಸಿ ಜಾರ್ನ ತೊಗೊಂಡು ಅದಕ್ಕೆ
ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು ಎರಡು ಗಡ್ಡೆ ಬೆ ಸಾರಿ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ, ಇಷ್ಟನ್ನು ಸೇರಿಸ್ಕೊಂಡು ಇಷ್ಟನ್ನು ಸೇರಿಸ್ಕೊಂಡು ಫೈನ್ ಪೇಸ್ಟಾಗಿ ರುಬ್ಬಿಟ್ಕೊತಾ ಇದ್ದೀನಿ. ಸೊ ಏನು ಅಂತಂದರೆ ನಾನು ಒಂದು ಎರಡು ಮೂರು ರೀತಿ ಮಾಡ್ತೀನಿ. ಅಂದರೆ ಬದನೆಕಾಯಿ ಎಣ್ಗಾಯಿನ ಆಲ್ರೆಡಿ ಒಂದನ್ನು ಶೇರ್ ಮಾಡಿದ್ದೀನಿ. ಇದು ಮಸಾಲ ಎಣ್ಗಾಯಿ. ಸುಮಾರು ಜನ ಈಗ ನಾನ್ ವೆಜ್ ತಿನ್ನೋರಿಗೆಲ್ಲ ಸ್ವಲ್ಪ ಮಸಾಲ ತುಂಬ ಇಷ್ಟ ಆಗುತ್ತೆ. ಅಂಥವ್ರು ಆರಾಮಾಗಿ ಈ ಥರ ಒಂದು ಮಸಾಲ ಒಂದು ಎಣ್ಗಾಯಿನ ನೀವು ಮಾಡ್ಕೋಬೋದು. ಗ್ರೇವಿನ ತುಂಬ ಚೆನ್ನಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ಅನ್ನ ಕೂಡ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟಾಗಿ ರುಬ್ಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದೇನಿಲ್ಲ, ತುಂಬ ಈಸಿ. ಮತ್ತು ಜೊತೆಗೆ ಕುಕ್ಕರ್ನಲ್ಲಿ ಮಾಡೋದ್ರಿಂದ ಆರಾಮಾಗಿ ನೀವು ಪಟಪಟ ಅಂತ ಬೇಗ ರೆಡಿ ಮಾಡ್ಕೊಬೋದು. ಸೊ ಏನು ಅಂದರೆ ಬದನೆಕಾಯಿನ ನೀವು ತೊಗೋಬೇಕಾದ್ರೆ ಅಂದರೆ ತುಂಬ ಎಳೆಯದಾಗಿರೋದು ತೊಗೊಳ್ಳಿ, ಜೊತೆಗೆ ತೊಟ್ಟು ಸಮೇತ ಹಾಕ್ಕೊಂಡ್ರೆ, ತುಂಬಗಾಯಿನ ಪೂರ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಏನು ಅಂದರೆ ನಮ್ಮ ಮನೆಯಲ್ಲಿ ಎರಡು ರೀತಿಯಾಗೂ ಇಷ್ಟಪಡ್ತಾರೆ, ಇದು ಇಷ್ಟಪಡ್ತಾರೆ, ಅದು ಇಷ್ಟಪಡ್ತಾರೆ, ಎರಡೂ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಬೇಕಿದ್ರೆ ಕಮೆಂಟ್ನಲ್ಲಿ ನೀವು ತಿಳಿಸ್ಬೋದು. ಇವಾಗ ಒಂದು ಒಂದು ಎರಡು ಹಿಡಿಯುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಟೊಮೊಟೊ, ಅದ್ರ ಇದ್ರ ಜೊತೆಗೆ ಮನೆಯಲ್ಲೇ ಮಾಡಿರುವಂಥ ಹುಳಿ ಪೌಡ್ರು ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಟ್ಕೋತಾ ಇದ್ದೀನಿ. ಸೊ ಹುಳಿ ಪೌಡ್ರು ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂದರೆ ನಮ್ಮ ಮನೆಯಲ್ಲಿ ಈ ನಾನ್ ವೆಜ್ಜು ವೆಜ್ಜು ಎಲ್ಲದಕ್ಕೂ ಇದೇ ಪೌಡ್ರು. ಇದೊಂದು ಪೌಡ್ರ್ ಇದ್ದರೆ ಸಾಕು, ಎಲ್ಲನೂ ಪ್ರಿಪೇರ್ ಮಾಡ್ಕೋಬೋದು. ಸೊ ಇದ್ರ ಪೌಡ್ರು ರೆಸಿಪಿ ಏನಾದರೂ ಬೇಕು ಅಂತಂದರೆ ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ಅಮ್ಮ ಒಲೆಯಲ್ಲಿ ಹುರಿದು ಹೇಗೆ ಧನಿಯಾ ಪೌಡ್ರನ್ನ ಮಾಡಿಕೊಡ್ತಾರೆ ಹುಳಿ ಪೌಡ್ರನ್ನ ಅಂತ. ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇತ್ತು ಅನ್ನೋದಾದರೆ ನನ್ನ ಚಾನಲ್ನಲ್ಲಿದೆ, ದಯವಿಟ್ಟು ಚೆಕ್ ಮಾಡ್ಬೋದು. ಸೊ ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಗಾಯಿನ ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಎಣ್ಣೆ ಬಿಸಿಯಾದ ನಂತರ ರುಬ್ಬಿರುವಂತಹ ಮಸಾಲೆನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಸಿ ಮಸಾಲೆನ ರುಬ್ಬಿರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಅದಾದ ನಂತರ ಇವಾಗ ಏನು ರುಬ್ಬಿಟ್ಕೊಂಡಿದ್ದೀವಿ ಧನಿಯಾ ಪೌಡರು ಜೊತೆಗೆ ತೆಂಗಿನಕಾಯಿ ಮತ್ತು ಒಂದು ಟೊಮೊಟೊ ರುಬ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋದು. ಸ್ವಲ್ಪ ತಿಕ್ಕಾಗಿ ಈ ಥರ ಗ್ರೇವಿನ ರೆಡಿ ಮಾಡ್ಕೊಳ್ಳಿ. ಅಂದರೆ ತುಂಬ ತೆಳು ಮಾಡಬಾರ್ದು ಎಣ್ಗಾಯಿ, ಮಸಾಲೆ ಎಣ್ಗಾಯಿ ಮಾಡಬೇಕಾದ್ರೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೂ ಬೇಕಾದರೂ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಬದನೆಕಾಯಿ ಹಾಕಿದ ಮೇಲೂ ಬೇಕಾದರೂ ಸೇರಿಸ್ಕೊಬೋದು. ಸ್ವಲ್ಪ ಮಿಕ್ಸಿ ಜಾರೆಲ್ಲ ತೊಳೆದು ಅದ್ರ ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕುದಿ ಬರಬೇಕು ನೋಡಿ. ಈ ಥರ ತುಂಬ ಚೆನ್ನಾಗಿರುತ್ತೆ. ನಾನು ಸಾಮಾನ್ಯವಾಗಿ ಚಪಾತಿ ಅದ್ರ ಅದ್ರ ಜೊತೆಗೆ ಮಾಡ್ಕೊತೀನಿ, ಇಲ್ಲಾಂದರೆ ಮಸಾಲೆ ಅಂತ ಅಂದರೆ ಹರಿಯ ರೊಟ್ಟಿ ಮಾಡ್ತೀವಿ ನೋಡಿ, ಅದರಲ್ಲಿ ಅದ್ರ ಜೊತೆಗೂ ಕೂಡ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಒಳಗಡೆ ಫಿಲ್ ಮಾಡೋ ಅಂಥದ್ದನ್ನು ಮಾಡ್ತಾರೆ ಎಲ್ಲರೂ, ಉತ್ತರ ಕರ್ನಾಟಕದ ಕಡೆ ಹಾಗೆ ಮಾಡೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಅಸ್ಸಾಮಾಗಿರುತ್ತೆ. ಅದು ಕೂಡ ವಿಡಿಯೋನಲ್ಲಿದೆ, ಬೇಕಿದ್ರೆ ಯಾವುದೋ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ರೀಸೆಂಟು ಬ್ಲಾಗಲ್ಲಿ, ಬೇಕಿದ್ರೆ ಚೆಕ್ ಮಾಡಿ ನೀವು ಟ್ರೈ ಮಾಡಿ. ಸೊ ನೋಡಿ ಇವಾಗ ಎಲ್ಲ ಕುದೀತಾ ಇದೆ, ಅಂದರೆ ಗ್ರೇವಿ ಎಲ್ಲ ಕುದ ನಂತರ ಅದಕ್ಕೆ ಬದನೆಕಾಯಿಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಒಂದು ಹತ್ತರಿಂದ ಒಂದು ಹನ್ನೆರಡು ಇರ್ಬೋದು. ಸೊ ಅದನ್ನು ಜೋಡಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಒಂದು ಮೂರು ವಿಷಲ್ ಬರೆಸ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಗ್ರೇವಿ ರೆಡಿ ಆಗುತ್ತೆ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.